ಓಂ ಶಾಂತಿ. 4/7/2024. ಭೋಗ ಸಂದೇಶ ಸಂದೇಶಿಯವರು ತಿಳಿಸ್ತಾ ಇದ್ದಾರೆ. ಇಂದು ಸದ್ಗುರುವಾರ. ಹೇಗೆ ವತನದಲ್ಲಿ ಎಲ್ಲರ ನೆನಪನ್ನು ತೆಗೆದುಕೊಂಡು ನಾನು ಹೋಗುತ್ತಿದ್ದೆ, ಹಾಗೆ ಈ ದಿನವೂ ಸಹ ನಾನು ವತನದಲ್ಲಿ ಎಲ್ಲರ ನೆನಪನ್ನು ತೆಗೆದುಕೊಂಡು ಹೋದೆನು. ನಾನು ಹೋಗುವ ಮೊದಲನೇ ವತನದಲ್ಲಿ ಅನೇಕ ಸಹೋದರ ಸಹೋದರಿಯರು ಬಾಬಾರವರ ಸಮ್ಮುಖದಲ್ಲಿ ಕುಳಿತಿದ್ದರು. ಬಾಬಾ ಎಲ್ಲರಿಗೂ ದೃಷ್ಟಿಯನ್ನು ನೀಡುತ್ತಿದ್ದರು. ಹಾಗೆ ಮಕ್ಕಳು ಸಹ ಬಾಬಾರವರ ದೃಷ್ಟಿಯನ್ನು ತುಂಬ ಖುಷಿಯಿಂದ ತೆಗೆದುಕೊಂಡು ತುಂಬ ಖುಷಿಯ ಅನುಭವವನ್ನು ಮಾಡುತ್ತಿದ್ದರು. ಸ್ವಲ್ಪ ಸಮಯದ ನಂತರ ಬಾಬಾರವರು ಸಂದೇಶಿಯವರ ಅತ್ತ ನೋಡಿದರು. ಬಾಬಾರವರು ಸಂದೇಶಿಯವರಿಗೆ ಹೇಳುತ್ತಾರೆ, ನೋಡಿದೆಯಾ ಮಗು, ಈ ದಿನ ಎಲ್ಲ ಮಕ್ಕಳು ವತನದಲ್ಲಿ ಎಲ್ಲರೂ ಸಹ ನಾನು ನಿಮಂತ್ರಣವನ್ನು ಮಾಡಿದೆ ಎಂದು ಬಾಬಾರವರು ಸಂದೇಶಿಯವರಿಗೆ ತಿಳಿಸುತ್ತಾರೆ. ನಿಮಂತ್ರಣ ಮಾಡಿದ ಕಾರಣ ಬಾಬಾರವರು ಎಲ್ಲ ಮಕ್ಕಳನ್ನು ಇಮರ್ಜ್ ಮಾಡಿ ಎಲ್ಲರಿಗೂ ದೃಷ್ಟಿಯನ್ನು, ಎಲ್ಲ ಮಕ್ಕಳಿಗೂ ದೃಷ್ಟಿಯನ್ನು ನೀಡುತ್ತಿದ್ದರು. ಬಾಬಾ ಹೇಗೆ ದೃಷ್ಟಿಯನ್ನು ಕೊಡುತ್ತಿದ್ದರೋ ಹಾಗೆ ದೃಷ್ಟಿಯನ್ನು ಕೊಡುತ್ತಾ ಕೊಡುತ್ತಾ ಮಕ್ಕಳ ಹತ್ತಿರ ಒಂದು ಕ್ರಿಸ್ಟಲ್ ರೀತಿಯ ವಸ್ತು ಅವರ ಬಳಿ ಹೋಗುತ್ತಿತ್ತು. ಕ್ರಿಸ್ಟಲ್ ಲೈಟ್ ಮೇಲೆ ಬರೆದಿತ್ತು, ಆ ಲೈಟ್ನ ಮೇಲೆ ಬರೆದಿತ್ತು ಒಂದು ವಿದೇಹಿ ಸ್ಥಿತಿ, ಇನ್ನೊಂದು ನಿರ್ಸಂಕಲ್ಪ ಅವಸ್ಥೆ ಎಂದು, ಮತ್ತೊಂದು ಕಡೆ ಬರೆದಿತ್ತು ಸಾಕ್ಷಿ ಸ್ಥಿತಿ ಎಂದು. ಬಾಬಾ ಹೇಳಿದ್ರು, ಈ ದಿನ ವರದಾನಿ ದಿನ ಆಗಿದೆ, ಹಾಗಾಗಿ ಪ್ರತಿಯೊಂದು ಮಕ್ಕಳು ಈ ದಿನ ಬಾಬಾರವ್ರ ಮಕ್ಕಳು ಬಾಬಾರವರ ಹತ್ತಿರ ಮಧುರ ಮಧುರವಾದ ಆತ್ಮಿಕ ವಾರ್ತಾಲಾಪವನ್ನು ಮಾಡುತ್ತಿದ್ದಾರೆ. ಬಾಬಾರವರು ನಗುತ್ತಿದ್ದರು, ಮುಗುಳು ನಗುತ್ತಿದ್ದರು. ಒಂದು ಪ್ರಕಾರದ ಮಕ್ಕಳು ಅವರ ಹತ್ತಿರ, ಬಾಬಾರವರ ಹತ್ತಿರ ಅವರಿಗೆ ಏನೇನೆಲ್ಲ ಅನಿಸುತ್ತಿದೆಯೋ ಅದನ್ನು ಬಾಬಾರ ಹತ್ರ ಮಾತನಾಡುತ್ತಿದ್ದರು. ಇನ್ನೊಂದು ರೀತಿಯ ಮಕ್ಕಳು ಅವರಿಗೆ ಬರುವ ಪ್ಲ್ಯಾನ್ಗಳು ಏನೇನೋ ಮುಂದೆ ಪ್ಲ್ಯಾನ್ ಮಾಡಬೇಕು ಅದನ್ನು ಆ ಬಾಬಾರವರ ಸಮ್ಮುಖದಲ್ಲಿ ಮಾತನಾಡುತ್ತಿದ್ದರು. ಇನ್ನೊಂದು ಪ್ರಕಾರದ ಮಕ್ಕಳು ಅವರ ಸಂಕಲ್ಪಗಳನ್ನು ಇಡುತ್ತಿದ್ದರು. ಬಾಬಾರವರು ಈ ರೀತಿ ಮೂರು ಪ್ರಕಾರದ ಮಕ್ಕಳನ್ನು ನೋಡಿ, ಅವರ ವಾರ್ತಾಲಾಪಗಳನ್ನು ನೋಡಿ ಬಾಬಾರವರು ಮುಗುಳು ನಗುತ್ತಿದ್ದರು. ಒಂದು ಸೆಕೆಂಡ್ನಲ್ಲಿ ಬಾಬಾರವರು ಎಲ್ಲ ಮಕ್ಕಳನ್ನು ಅಪ್ಪಿಕೊಂಡು ರಾಸ್ ಮಾಡಿದರು. ಎಲ್ಲರ ಹತ್ರ ಆ ಕ್ರಿಸ್ಟಲ್ ಲೈಟ್ನ ವರದಾನ ಹೋಗಿತ್ತಲ್ಲ, ಅದನ್ನು ನೋಡಿ ಪ್ರತಿಯೊಂದು ಮಕ್ಕಳು ಮುಗುಳ್ನಕ್ಕರು. ಬಾಬಾರವರು ಮಕ್ಕಳನ್ನು ನಿಮಂತ್ರಣ ಮಾಡಿದ್ದಾರೆ ಎಂದರೆ ಮಕ್ಕಳು ಸಹ ನಿಮಂತ್ರಣಕ್ಕೆ ಹಕ್ಕುದಾರರಾಗಿದ್ದಾರೆ. ಹಾಗೂ ಮಕ್ಕಳು ಸಹ, ಬಾಬಾರವರು ಸಹ ಮಕ್ಕಳ ಆಗು ಹೋಗುಗಳನ್ನು ನೋಡಿ ತುಂಬ ಖುಷಿಯನ್ನು ಪಡುತ್ತಿದ್ದರು. ನಂತರ ಆ ವರದಾನವನ್ನು ನೀಡಿ ಮಕ್ಕಳನ್ನು ಬಾಬಾ ಖುಷಿಪಡಿಸಿದರು. ಮತ್ತು ಈ ಸದ್ಗುರುವಾರ ವಿಶೇಷವಾದ ವರದಾನಿ ದಿನವಾಗಿದೆ. ಬಾಬಾರವರು ಎಲ್ಲ ಮಕ್ಕಳನ್ನು ಒಂದು ಪಟ್ಟಣಕ್ಕೆ ಕರೆದುಕೊಂಡು ಹೋಗುತ್ತೇನೆ ಎಂದ ಕೂಡಲೇ ಎಲ್ಲ ಮಕ್ಕಳು ತುಂಬ ಖುಷಿಯಿಂದ ರೆಡಿಯಾದರು. ಅವರು ಎಲ್ಲ ಮಕ್ಕಳನ್ನು ಎರಡು ಕೈಗಳಲ್ಲಿ ಹಿಡಿದುಕೊಂಡು ಪುಷ್ಪಕದ ವಿಮಾನದ ಮೇಲೆ ಕರೆದುಕೊಂಡು ಹೋಗುವುದಕ್ಕೆ ಬಾಬಾರವರು ರೆಡಿಯಾಗಿದ್ದರು. ವತನದಲ್ಲಿ ಒಂದು ಒಳ್ಳೆಯ ದೃಶ್ಯದ, ಒಂದು ಒಳ್ಳೆಯ ವಾತಾವರಣದ ಕಡೆಗೆ ಬಾಬಾರವರು ಎಲ್ಲ ಮಕ್ಕಳನ್ನು ಕರೆದುಕೊಂಡು ಹೋದರು. ಆ ಒಂದು ಪಹಾಡಿಯ ಹತ್ರ ಕರೆದುಕೊಂಡು ಹೋದರು. ಅಲ್ಲಿ ಎರಡು ರೀತಿಯ ದೃಶ್ಯವನ್ನು ಬಾಬಾರವರು ನೋಡಿದರು. ಒಂದು ಕಡೆ ವಿಶ್ವದ ಹತ್ತಿರ ಇವಾಗ ಇರುವಂತಹ ಪರಿಸ್ಥಿತಿಗಳು ಏನು, ವಿಶ್ವದ ಎದುರುಗಡೆ ಎಷ್ಟೊಂದು ಪರಿಸ್ಥಿತಿಗಳು ಇದೆ, ಎಷ್ಟೊಂದು ದುಃಖ ಇದೆ.
मनुष्य के।
ಹಾಗೆ ಸೈನ್ಸ್ನ ಮೀಡಿಯಾದಿಂದ ಒಂದಲ್ಲ ಒಂದು ರೀತಿಯ ಉಪಲಬ್ಧಗಳು ಆಗುತ್ತಿದೆ. ಸೈನ್ಸು ಅವರ ಆ ಕೆಲಸ ಸೈನ್ಸ್ ಮಾಡುತ್ತಿದೆ, ಅದರ ಕೆಲಸ ಅದು ಮಾಡುತ್ತಿದೆ. ಮನುಷ್ಯರು ಅವರ ಕೆಲಸವನ್ನು ಅವರು ಮಾಡುತ್ತಿದ್ದಾರೆ. ಹಾಗೆ ಪ್ರಕೃತಿ ಅದರ ಕೆಲಸವನ್ನು ಪ್ರಕೃತಿ ಮಾಡುತ್ತಿದೆ. ಹಾಗೆ ಬಾಬಾರವರು ಆ ಎಲ್ಲ ಮಕ್ಕಳನ್ನು ಈ ಎಲ್ಲ ಪರಿಸ್ಥಿತಿಗಳಿಂದ ದೂರ ಮಾಡಿ ಮಕ್ಕಳನ್ನು ಸೇಫ್ ಮಾಡುತ್ತಿದ್ದಾರೆ. ಪ್ರಪಂಚದಲ್ಲಿ ಏನೇ ಆದರೂ ಸಹ ನಮ್ಮ ಮಕ್ಕಳು ಹೇಗಿರಬೇಕೆಂದರೆ ಅವರು ಎಲ್ಲವನ್ನ ಸಾಕ್ಷಿಯಾಗಿ ನೋಡಬೇಕು ಮತ್ತು ನಿರ್ಸಂಕಲ್ಪ ಸ್ಥಿತಿಯಲ್ಲಿ ಇರಬೇಕು. ಹಾಗೆ ಇನ್ನೊಂದು ಕಡೆ ಪಹಾಡಿಯ ಮುಂದೆ ಒಂದು ಸುಂದರವಾದ ಹೂದೋಟವಿತ್ತು. ಸುಂದರ ಸುಂದರವಾದ ಹಣ್ಣುಗಳು ಸಹ ಇದ್ದವು. ಎಲ್ಲರಿಗೂ, ಎಲ್ಲ ಮಕ್ಕಳಿಗೂ ಮನಸ್ಸಾಗುತ್ತಿತ್ತು, ಈ ಹಣ್ಣುಗಳನ್ನು ತಿನ್ನಲೇ, ಈ ಹಣ್ಣುಗಳನ್ನು ತಿನ್ನಲೇ ಎಂದು. ಆ ಎಲ್ಲರಿಗೂ ಆ ತೋಟವನ್ನು ನೋಡಿದ ತಕ್ಷಣ, ಹಣ್ಣುಗಳನ್ನು ನೋಡಿದ ತಕ್ಷಣ ಅಲ್ಲಿಗೆ ಹೋಗಬೇಕು ಎಂಬ ಆಸೆ ಆಯಿತು. ಆಗ ಬಾಬಾರವರು, ಆಯಿತು ಮಕ್ಕಳೇ ಹೋಗೋಣ ಎಂದರು. ಆಗಾಗ ಆ ತೋಟಕ್ಕೆ ಹೋಗುವ ಮುಂಚೆ ಒಂದು ನದಿ ಇತ್ತು. ಆ ನದಿಗೆ ಒಂದು ಬ್ರಿಡ್ಜ್ ಹಾಕಿದ್ದರು. ಅದು ಸ್ವಲ್ಪ ಅಲುಗಾಡುತ್ತಿತ್ತು. ಅನೇಕ ಪ್ರಕಾರದ ಮಕ್ಕಳು ನಡೀರಿ ಹೋಗೋಣ ಎನ್ನುವ ರೀತಿಯ ಮಕ್ಕಳು ಇದ್ದವರು. ಇನ್ನೊಂದು ರೀತಿಯ ಮಕ್ಕಳು ಯಾಕೆ, ಏನು, ಹೇಗೆ ಎನ್ನುವಂತಹ ಕ್ಯೂಗಳು ಇದ್ದವು. ಈ ರೀತಿಯಲ್ಲಿ ಅವರ ಹಗ್ಗವನ್ನು ಅವರೇ ಬಂಧಿಸಿಕೊಂಡಿದ್ದರು. ಆ ಹಗ್ಗವನ್ನು ಅವರೇ ಏನು ಬಂಧಿಸಿಕೊಳ್ಳುತ್ತಿದ್ದರು. ದಾಟಕ್ಕೆ ಆಗಲದೆ ಆ ಬಗೀಚಕ್ಕೆ, ಅಂದರೆ ಆ ಹೂದೋಟಕ್ಕೆ ಹೋಗಲಾರದೆ ಅವರೇ ಆ ಹಗ್ಗವನ್ನು ಕಟ್ಟಿಕೊಳ್ಳುತ್ತಿದ್ದರು. ಇನ್ನೊಂದು ಪ್ರಕಾರದ ಮಕ್ಕಳು ಸ್ವಲ್ಪ ಹೆದರುತ್ತಿದ್ದರು. ಹೆದರುತ್ತಿದ್ದ ಕಾರಣ ಅದು ಬ್ರಿಡ್ಜ್ ಇದೆಯಲ್ಲ, ಅದು ಏನಾಗುತ್ತಿತ್ತು, ಶೇಕ್ ಆಗುತ್ತಿತ್ತು. ಆ ಕಡೆ ಈ ಕಡೆ ಈ ರೀತಿ ಚಲಿಸುತ್ತಿತ್ತು. ಇನ್ನೊಂದು ಪ್ರಕಾರದ ಮಕ್ಕಳು ಏಕ್ ಬಲ್ ಏಕ್ ಭರೋಸಾ ಆ ರೀತಿಯ ಆ ಸಂಕಲ್ಪದ ಆಧಾರದಿಂದ ಅವರು ಆ ನದಿಯನ್ನು ನಡೆದ ಬ್ರಿಡ್ಜನ್ನು ದಾಟುತ್ತಿದ್ದರು. ನಿಧಾನ ನಿಧಾನವಾಗಿ ನಡೆದು ಅವರು ಆ ಹೂದೋಟಕ್ಕೆ ತಲುಪಿದರು. ನಂತರ ಬಾಬಾರವರು ಹೇಳಿದರು, ಈಗ ಸಮಯ, ಪರಿಸ್ಥಿತಿ, ಸ್ಥಿತಿ ಈ ಮೂರು ಸಹ ಒಂದು ದೊಡ್ಡ ಸೈಕಲ್ ಆಗಿದೆ. ಸಮಯ ಅದರ ಕೆಲಸವನ್ನು ಅದು ಮಾಡುತ್ತಿದೆ, ಪರಿಸ್ಥಿತಿ ನಮ್ಮ ಸ್ಥಿತಿಯನ್ನು ಮೇಲೆ ಕೆಳಗೆ ಮಾಡುತ್ತಿದೆ. ಇದರ ಮಧ್ಯದಲ್ಲಿ ಸಮಯ ಮತ್ತು ಪರಿಸ್ಥಿತಿಯ ಮಧ್ಯದಲ್ಲಿ ಬ್ರಿಡ್ಜ್ನ ರೀತಿಯಲ್ಲಿ ಕೆಲಸ ಮಾಡುತ್ತಿರುವ ನಮ್ಮ ಸ್ಥಿತಿ, ಹಾಗೆ ಆ ಬ್ರಿಡ್ಜ್ನ ಸ್ಥಿತಿ, ನಮ್ಮ ಸ್ಥಿತಿಯನ್ನು ನಾವು ಹೇಗೆ ಬಲಶಾಲಿಯಾಗಿ ಮಾಡಿಕೊಳ್ಳಬೇಕು ಅಂದರೆ, ನಮ್ಮ ಸ್ಥಿತಿಯನ್ನು ಹೇಗೆ ದೃಢ ಮಾಡಿಕೊಳ್ಳಬೇಕು, ಮಜಬೂತ್ ಮಾಡಿಕೊಳ್ಳಬೇಕು ಅಂತಂದರೆ, ಎಂಥದೇ ಪರಿಸ್ಥಿತಿ ಬಂದರೂ ಸಹ ನಾವು ಅಲ್ಚಲಾಗಬಾರದು, ಅಲ್ಲಗಾಡಿಸಬಾರದು, ಅಲ್ಲಾಡಬಾರದು. ಆ ರೀತಿಯಲ್ಲಿ ನಮ್ಮ ಸ್ಥಿತಿಯು ಇರಬೇಕು ಎಂದು ಬಾಬಾರವರು ಮಕ್ಕಳಿಗೆ ತಿಳಿಸಿದರು. ನಂತರ ಬಾಬಾರವರು ಪ್ರತಿಯೊಂದು ಮಕ್ಕಳಿಗೂ ಸ್ವಮಾನವನ್ನು ನೀಡಿದರು. ಪ್ರತಿಯೊಂದು ಮಕ್ಕಳೂ ಸಹ ಅವರ ಸ್ಥಿತಿಯನ್ನು ಸಹಜವಾಗಿ ಪಾರು ಮಾಡಬೇಕೆಂದು ಬಾಬಾರವರು ಹೇಳಿದರು. ಬಾಬಾರವರು ಮಕ್ಕಳಿಗೆ ಸ್ವಮಾನವನ್ನು ನೀಡಿದರು. ಬಾಬಾರವರು ಸಾಥಿಯಾಗಿದ್ದಾರೆ, ಬಾಬಾರವರು ಜೊತೆಗಿದ್ದಾರೆ, ಬಾಬಾರವರು ಕಂಪ್ಯಾನಿಯನ್ ಆಗಿದ್ದಾರೆ. ನಿಮ್ಮ ಸ್ವಸ್ಥಿತಿಯಲ್ಲಿ ನೀವು ಸ್ಥಿತರಾಗಿ. ನೀವು ಯಾವಾಗ ಸ್ವಸ್ಥಿತಿಯಲ್ಲಿ ಸ್ಥಿತರಾಗ್ತಿರೋ ಆವಾಗ ನೀವು ಎಲ್ಲ ರೀತಿಯ ಪರಿಸ್ಥಿತಿಗಳನ್ನು ಈಸಿಯಾಗಿ ಸಹಜವಾಗಿ ಪಾರು ಮಾಡಬಹುದು ಎಂದು. ಆ ಹೂದೋಟದ ಒಳಗೆ ಒಳ್ಳೆಯ ಸುಗಂಧಭರಿತವಾದ ಹೂವು, ನಂತರ ಹಣ್ಣುಗಳು ಇದ್ದವು. ಹಾಗೆ ಪ್ರಕೃತಿಯೂ ಸಹ ಸ್ವಾಗತವನ್ನು ಮಾಡುತ್ತಿತ್ತು. ನಾಲ್ಕು ಕಡೆ ಆ ಪಕ್ಷಿಗಳ ಕಲರವ ಕೇಳಿಸುತ್ತಿತ್ತು. ಪಕ್ಷಿಗಳು ಸಹ ಸ್ವಾಗತವನ್ನು ಮಾಡುತ್ತಿದ್ದವು. ತುಂಬ ಸುಂದರವಾದ ಗಾಯನ ಅಂದರೆ ಸಂಗೀತವಿತ್ತು. ಸಮಯದ ಅನುಸಾರ ಒಂದು ಕಡೆ ನಿಸ್ಸಂಕಲ್ಪ ಸ್ಥಿತಿ ಆಗಬೇಕು, ಇನ್ನೊಂದು ಕಡೆ ಮಕ್ಕಳು ವಿಧೇಯಿ ಸ್ಥಿತಿ ಅಥವಾ ಅಶರೀರಿ ಸ್ಥಿತಿಯ ಅಭ್ಯಾಸವನ್ನು ಮಾಡಬೇಕಾಗಿದೆ. ಪರಿಸ್ಥಿತಿ ಮತ್ತು ಸ್ಥಿತಿ ತೇಜವಾಗಿ ಅಂದರೆ ಬೇಗವಾಗಿ ಓಡುತ್ತಿದೆ. ಸಮಯ ಪರಿಸ್ಥಿತಿ ಹೇಗೆ ತೇಜವಾಗಿ ಅಂದರೆ ಸ್ಪೀಡಾಗಿ ಹೋಗುತ್ತಿದೆಯೋ ಹಾಗೆ ನಿಮ್ಮ ಸ್ಥಿತಿಯೂ ಸಹ ಏನಾಗಬೇಕು, ಅಷ್ಟು ಬಲಶಾಲಿಯಾಗಬೇಕು ಎಂದು ಬಾಬಾರವರು ತಿಳಿಸಿದರು. ಎಂಥದೇ ಪರಿಸ್ಥಿತಿ ಬಂದರೂ ಸಹ ಈಸಿಯಾಗಿ ಆ ರಸ್ತೆಯನ್ನು ನೀವು ಕ್ಲಿಯರ್ ಮಾಡಿಕೊಂಡು ಮುಂದೆ ಹೋಗಬಹುದು ಎಂದು ಬಾಬಾರವರು ಮಕ್ಕಳಿಗೆ ತಿಳಿಸಿದರು. ಅನೇಕ ಪ್ರಕಾರದ ಸಮಸ್ಯೆಗಳಿಗೆ, ಅನೇಕ ಪ್ರಕಾರದ ಮಾತುಗಳಿಗೆ ಮಕ್ಕಳು ಯೋಚನೆ ಮಾಡುತ್ತಿರುತ್ತಾರಲ್ಲ, ಅದು ಈಸಿಯಾಗಿ ಸಹಜವಾಗಿ ಪಾರ ಮಾಡಬಹುದು. ಯಾವಾಗ ಅಂದರೆ ನಮ್ಮ ಸ್ಥಿತಿ ಸಂಪೂರ್ಣವಾಗಿ ದೃಢವಾಗಿದ್ದಾಗ, ಸ್ಥಿರವಾಗಿದ್ದಾಗ. ಬಾಬಾರವರು ಎಲ್ಲರನ್ನೂ ತುಂಬ ಪ್ರೀತಿಯಿಂದ ನೋಡುತ್ತಿದ್ದರು, ಪ್ರೀತಿಯಿಂದ ಕಾಣುತ್ತಿದ್ದರು. ಮತ್ತು ಬಾಬಾರವರಿಗೆ ಭೋಗವನ್ನು ಸ್ವೀಕರಿಸಿ, ಬಾಬಾರವರಿಗೆ ಯಾರೆಲ್ಲ ಭೋಗವನ್ನು ಸ್ವೀಕರಿಸಿದರೋ, ಆ ಎಲ್ಲ ಸ್ವೀಕಾರ ಮಾಡಿಸಿದರೋ ಅವರೆಲ್ಲರಿಗೂ ಸಹ ಬಾಬಾರವರು ಇಮರ್ಜ್ ಮಾಡಿ ಎಲ್ಲರಿಗೂ ಪ್ರೀತಿ ನೆನಪು ಅನ್ನು ನೀಡಿದರು. ಎಲ್ಲ ಮಕ್ಕಳಿಗೂ ಪ್ರೀತಿ ನೆನಪನ್ನು ನೀಡಿದರು ಬಾಬಾರವರು. ಓಂ ಶಾಂತಿ.